ಹೇಳಿ ಸರ್, sudeep ಸರ್ ಜೊತೆ ಇವತ್ತು ಲೈವ್ ಆಗಿ ನರ್ತಕಿ ಥಿಯೇಟ್ರಲ್ಲಿ ಫಿಲಿಮ್ ನೋಡಿದ್ರಿ.
ತುಂಬ ಖುಷಿನೇ, ತುಂಬ ಖುಷಿ ಐತೆ ಸರ್. ಈ ದಿನಕ್ಕೋಸ್ಕರ ಕಾಯ್ತಾನೆ ಇದೆ. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾನು sudeepನ ರಿಯಲಾಗಿ ನೋಡಿದ್ದು ಸರ್. ನಂಗೆ ತುಂಬ ಖುಷಿ ಐತೈತೆ ಮತ್ತೆ ಫುಲ್ಲು. max ಮೂವಿ ಬಿಡಿ ಸರ್, ಬ್ಲಾಕ್ ಬಸ್ಟರ್ ಅದು. ಈ ವರ್ಷದ ಬಿಗ್ಗೆ ಹೈಯೆಸ್ಟ್ ಗ್ರಾಸಿಂಗ್ ಮೂವಿ ಈ ವರ್ಷದ್ದು. ಈ ಸಲ ಎಲ್ಲ ಧೂಳಿಪಟ ಬಾಕ್ಸ್ ಆಫೀಸ್ ಈ ಸಲ sudeepದು. After long time Sudeep movie ಈ ಥರ ಇರೋ ಕ್ರೇಜ್ ಬಂದಿರೋದು. Max movie, Max is ma'am mass.
First day first show ನೋಡಿದ್ರಾ? ಏನು ಇವತ್ತೇ ನೋಡ್ತಾ ಇದ್ದಾರೆ sudeep ಸರ್ ಬರ್ತಾ ಇದ್ದಾರೆ ಅಂತೇಳಿ?
ಹಾಂ ಸರ್, ಇಲ್ಲ, ನಾನು ಡೈಲಿ ಒಂದೊಂದು ಶೋ ನೋಡ್ತಾ ಇದ್ದೀನಿ ಸರ್. ಇವತ್ತು ಸೆವೆಂತ್ ಟೈಮ್ ಸರ್ ನಾನು ನೋಡ್ತಾ ಇರೋದು. ನಾನು ಫಸ್ಟೇನೆ ಟೂ ಟೈಮ್ಸ್ ನೋಡಿದೆ ಸರ್, ಮಧ್ಯ ಒಂದಿನ ಗ್ಯಾಪ್ ಕೊಟ್ಟಿದ್ದೆ ಅಷ್ಟೇ. ಸೆವೆನ್ ಸೆವೆಂತ್ ಟೈಮ್ ನಾನು ನೋಡ್ತಾ ಇರೋದು. sudeepಗೋಸ್ಕರನೇ ನಾನು ಬಂದಿದ್ದು ಸರ್ ಈ ಸ ಇವತ್ತು.
ಥಿಯೇಟ್ರಲ್ಲಿ ಕುಂತು ಅಲ್ಲೇ ನೋಡಿದ್ರ sudeep ಸರ್ನು, ಹೊರಗಡೆ ನೋಡಿದ್ರ?
ಅದೇ ಸರ್, ಆಲ್ಮೋಸ್ಟು ಆ ಕಡೆ ಇದು ಪ ನಮ್ಮ ರೋ ಅಲ್ಲೇ ಹಿಂದಿನ ರೋ ಅಲ್ಲಿ ಇದ್ದರು ಸರ್ sudeep. ಆಲ್ಮೋಸ್ಟು ಒಂದು ಹದಿನೈದು ಸೀಟು ಗ್ಯಾಪಲ್ಲಿ ಇದ್ದರು ಸರ್ sudeep. ಆಲ್ಮೋಸ್ಟ್ ನಿಯರೇ ಕೂತಿದ್ವಿ ಸರ್.
Okay
ತುಂಬ ಖುಷಿ ಆಯಿತು. ಆ ವೈಬೇ ಬೇರೆ sir. F T F S ನೋಡೋ ವೈಬೇ ಬೇರೆ, ಈ ಟೀಮ್ ಅವ್ರ ಜೊತೆ ಕೂತ್ಕೊಂಡು ನೋಡೋ ವೈಬೇ ಬೇರೆ sir full.
okay, thank you.